ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕುರ್ಚಿ ಕಿತ್ತಾಟ ತಾರಕಕ್ಕೆ ಹೋಗ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ congress ವರ್ಸಸ್ congress ಯುದ್ಧ ಶಾಸಕರ ರಾಜೀನಾಮೆಯ ಹಂತಕ್ಕೆ ಹೋಗಿ ನಿಂತಿದೆ. ಅದರಲ್ಲೂ ಸುಮಾರು ತೊಂಬತ್ತು ಶಾಸಕರು ರಾಜೀನಾಮೆಯನ್ನ ಕೊಡ್ತಾರೆ ಅನ್ನೋ ಅಚ್ಚರಿಯ ವಿಚಾರ ಹೊರಗೆ ಬರ್ತಾ ಇದೆ. ಇನ್ನೊಂದು ಕಡೆ siddaramaiah ಅವರನ್ನ ಇಳಿಸಿದ್ದೇ ಆದರೆ ರಾಷ್ಟ್ರಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಅಹಿಂದ ನಾಯಕರು ಹಾಗೆಯೇ ಕುರುಬ ಸಮುದಾಯದ ಸ್ವಾಮೀಜಿಗಳು ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ dk shivakumar ಮುಂಬೈಗೆ ಹೋಗಿದ್ದೆ ಅಧಿಕಾರಕ್ಕಾಗಿ ಅನ್ನೋ ವಿಚಾರ ಈಗ ಹೊರಗೆ ಬರ್ತಾ ಇದೆ. ಹಾಗಾದ್ರೆ siddaramaiah ಕೂಡ ಅಧಿಕಾರಕ್ಕಾಗಿ ಜಿದ್ದಿಗೆ ಬಿದ್ರ? dk shivakumar ರಾತ್ರಿಯೆಲ್ಲ ಮುಂಬೈನಲ್ಲಿ ಮಾಡಿದ್ದೇನೋ? karnataka ರಾಜಕೀಯ ಯಾವ ಕಡೆಗೆ ಸಾಗ್ತಾ ಇದೆ? ಸಿಎಂ ಕುರ್ಚಿಯನ್ನ ಬಿಟ್ಟುಕೊಡೋ ಮಾತುಕತೆಗಳೇ ಆಗಿಲ್ಲ ಅಂತ siddaramaiah ಕೂಡ ಹೇಳ್ತಾ ಇರೋದು ಯಾಕೆ? ಹಾಗಾದ್ರೆ dk shivakumarಗೆ ಸಿಎಂ ಮಾಡ್ತೀನಿ ಅನ್ನೋ ಭಾಷೆಯನ್ನ ಕೊಟ್ಟವರು ಯಾರು? congress high commandಗೆ congress ಪಕ್ಷದ ನಾಯಕರೇ ಕಂಟಕ ಆಗ್ತಾ ಇದ್ದಾರಾ? ರಾಜ್ಯದಲ್ಲಿ ಸರ್ಕಾರ ಬೀಳಿಸೋಕೆ ನಡೆದಿದೆಯಾ ಕಸರತ್ತು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, karnataka ಕುರ್ಚಿ ಕಿತ್ತಾಟಕ್ಕೆ ಇಂದು ತೆರೆ ಬೀಳುತ್ತೆ. ದೆಹಲಿಯಲ್ಲಿ sonia gandhi ನಿರ್ಧಾರವನ್ನ ಮಾಡಿ ಪ್ರಕಟ ಮಾಡ್ತಾರೆ ಅನ್ನೋದನ್ನ ನಂಬಿ karnatakaದಲ್ಲಿ ಅದೆಷ್ಟೋ ಜನರು ನೋಡ್ತಾ ಇದ್ದಾರೆ. ಆದ್ರೆ ಆ ವಿಚಾರ ಎಡವಟ್ಟು ಪಕ್ಷದ ಎಡವಟ್ಟು ನಾಯಕರು ರಾಜ್ಯದಲ್ಲಿ ಮಾಡೋ ಕೆಲಸವನ್ನ ಬಿಟ್ಟು ಅದೇನು ಮಾಡ್ತಾರೆ ಅನ್ನೋದನ್ನ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿ karnatakaದ ಕೀಳು ಮಟ್ಟದ ರಾಜಕಾರಣ ಹೇಗಿರುತ್ತೆ, ನಮ್ಮ ಜನರು ಎಂತಹ ನಾಯಕರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಇಡೀ ರಾಜ್ಯದ ಮರ್ಯಾದೆ ಹೋಗೋ ಹಾಗೆ ತೋರಿಸ್ತಾ ಇದ್ದಾರೆ. ಆದರೂ ಈಗಲೂ ಕುರ್ಚಿ ಕಿತ್ತಾಟ ನಡೀತಾನೇ ಇದೆ. ಅದರಲ್ಲೂ dk shivakumar ರಾತ್ರಿ ಮುಂಬೈಗೆ ಹೋಗ್ತೀನಿ ಅಂತ ಹೋಗಿದ್ರು. ಅದನ್ನ ಖಾಸಗಿ ಕಾರ್ಯಕ್ರಮ, ಖಾಸಗಿ ಪ್ರಯಾಣ ಅಂತ ಹೇಳ್ಕೊಂಡಿದ್ರು. ಎಲ್ಲರೂ ಅಂದಿಕೊಂಡಿದ್ದು ಅಲ್ಲಿ bjp ನಾಯಕರನ್ನ ಭೇಟಿ ಮಾಡ್ತಾರೆ ಅಂತ. ಆದ್ರೆ dk shivakumar ಮಹಾರಾಷ್ಟ್ರದ congress ನಾಯಕರನ್ನ ಮತ್ತು rahul gandhi ಆಪ್ತರನ್ನ ಭೇಟಿ ಮಾಡಿದ್ದಾರೆ. ಜೊತೆಗೆ ಸಿಎಂ ಆಗೋಕೆ ಅವರು ಪಕ್ಷಕ್ಕಾಗಿ ಮಾಡಿರೋ ತ್ಯಾಗಗಳು, ಹಾಗೆಯೇ ಪಕ್ಷವನ್ನ ಕಟ್ಟೋಕೆ ಮಾಡಿರೋ ಕೆಲಸಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಈಗ ಮಹಾರಾಷ್ಟ್ರದ ಪ್ರಮುಖ ನಾಯಕರು ನಾವು ನಿಮ್ಮ ಜೊತೆಗೆ ಇರ್ತೀವಿ, ನೀವು ಸಿಎಂ ಆಗೋದಕ್ಕೆ ಸಹಾಯವನ್ನ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟು rahul gandhiಯ ಮೇಲೆ ಒತ್ತಡವನ್ನ ಹಾಕೋ ಭರವಸೆಯನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೂ ನನಗೆ ಒಂದು ಗೊತ್ತಾಗ್ಲಿಲ್ಲ, congress ಪಕ್ಷ ಅಧಿಕಾರದಲ್ಲಿರೋದು karnatakaದಲ್ಲಿ, ಡಿ ಕೆ ಶಿಗೆ ಅಧಿಕಾರ ಬೇಕಾಗಿರೋದು karnatakaದಲ್ಲಿ. ಇಲ್ಲಿನ ನಾಯಕರ ಬಳಿ ಮಾತಾಡಿ ಅವರನ್ನ ವಿಶ್ವಾಸಕ್ಕೆ ತಗೋಬೇಕು. ಅದನ್ನ ಬಿಟ್ಟು ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷವನ್ನೇ ಗೆಲ್ಲಿಸಿಕೊಳ್ಳೋಕೆ ಆಗದವರ ಬಳಿಗೆ ಹೋಗಿ ನನಗೂ ಸಿಎಂ ಕುರ್ಚಿಯನ್ನ ಕೊಡಿಸಿ ಅಂತ ಕೇಳಿದ್ರೆ ಅವರ ಮಾತನ್ನ rahul gandhi ಆಗ್ಲಿ sonia gandhi ಆಗ್ಲಿ ಕೇಳ್ತಾರಾ ಅನ್ನೋದನ್ನ ಅರ್ಥ ಮಾಡಿಕೊಳ್ತಾ ಇಲ್ಲ. ಅಂದ್ರೆ dk shivakumar ಮುಂದೆ karnatakaದ ಜನರನ್ನ ಉದ್ಧಾರ ಮಾಡ್ತಾರಾ, ಇಲ್ಲ ಅಂದ್ರೆ ಮಹಾರಾಷ್ಟ್ರದ ಜನರನ್ನ ಉದ್ಧಾರ ಮಾಡ್ತಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇರ್ಲಿ ಬಿಡಿ, dk shivakumar ತಮ್ಮ ಕೈಯಲ್ಲಿ ಏನೆಲ್ಲ ಸರ್ಕಸ್ ಮಾಡೋಕೆ ಆಗುತ್ತೋ ಎಲ್ಲವನ್ನ ಮಾಡ್ತಾ ಇದ್ದಾರೆ. ನಾವ್ಯಾಕೆ ಅದನ್ನ ಬೇಡ ಅಂತ ಹೇಳಬೇಕು? ಇನ್ನು ಡಿ ಕೆ she ಹೇಳ್ತಾ ಇರೋದು ಆರು ಜನರು ಇದ್ದಾಗ ಆಗಿರೋ ಒಪ್ಪಂದ ಅಂತ. ಅದನ್ನ dk suresh ಕೂಡ ಹೇಳಿದ್ರು. ಅದರಲ್ಲೂ dk suresh ನನ್ನ ತಲೆಯ ಮೇಲೆ ಕೈ ಇಟ್ಟು siddaramaiah ಆಣೆಯನ್ನ ಮಾಡಿದ್ರು. ಅವರು ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರೆ ಅನ್ನೋದನ್ನ ಹೇಳಿಕೊಂಡಿದ್ರು. ಅದಾದ ನಂತರ dk shivakumar ಕೂಡ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಬೇಕು ಅನ್ನೋದನ್ನ ಪದೇ ಪದೇ ಹೇಳ್ತಾನೆ ಇದ್ರು. ಆಗ siddaramaiah ಕೂಡ ಮಂಕಾಗಿ ಸೈಲೆಂಟ್ ಆಗಿದ್ರು. ಆದ್ರೆ ಯಾಕೋ ನಿನ್ನೆಯಿಂದ ಯಾವುದೇ ಆಣೆ ಪ್ರಮಾಣವನ್ನ ಮಾಡಿಲ್ಲ, ಯಾವುದೇ ಒಪ್ಪಂದ siddaramaiah ಮುಂದೆ ಆಗಲಿ rahul gandhi ಇದ್ದಾಗ ಆಗಲಿ ಆಗಿಲ್ಲ. sonia gandhi ಒಬ್ಬರೇ ಡಿ ಕೆ ಶಿವಕುಮಾರ್ಗೆ ಮಾತನ್ನ ಕೊಟ್ಟಿರಬೇಕು. ಅದಕ್ಕೂ ಇಡೀ ರಾಜ್ಯ ಕಾಂಗ್ರೆಸ್ಗೂ ಏನು ಸಂಬಂಧ ಅಂತ kn rajanna ಕೇಳ್ತಾ ಇದ್ದಾರೆ. ಅದೇ ವರಸೆಯಲ್ಲಿ ನಿನ್ನೆಯಿಂದ siddaramaiah ಕೂಡ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಕೊನೆಗೂ siddaramaiah ಕೂಡ ಜಿದ್ದಿಗೆ ಬಿದ್ದಿದ್ದಾರೆ. ಕಳೆದುಕೊಳ್ಳೋದಕ್ಕಾದ್ರೂ ಏನಿದೆ, ಕಳ್ಕೊಳ್ಳೋದಾದ್ರೆ ಹೇಗೂ ಕಳೆದುಕೊಳ್ತೀನಿ, ಹೋಗೋದಾದ್ರೆ ಹೇಗಿದ್ರೂ ಹೋಗುತ್ತೆ, ಬಂದ್ರೆ ಬಂದೇ ಬಿಡ್ಲಿ ಅಂತ ಈಗ ಎಲ್ಲರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದರಲ್ಲೂ siddaramaiah ಪುತ್ರ ಯತೀಂದ್ರ siddaramaiah ಕೊಡ್ತಾ ಇರೋ ಹೇಳಿಕೆಗಳು siddaramaiah ಯಾವ ನಡೆಯನ್ನು ಅನುಸರಿಸ್ತಾ ಇದ್ದಾರೆ ಅನ್ನೋದನ್ನು ತೋರಿಸ್ತಾ ಇವೆ. ಅದರಲ್ಲೂ ಯತೀಂದ್ರ ಕೇಳ್ತಾ ಇರೋದು, ನಮ್ಮಪ್ಪ ಯಾವ ತಪ್ಪನ್ನ ಮಾಡಿದ್ದಾರೆ, ನಮ್ಮಪ್ಪ ಯಾವ ಹಗರಣವನ್ನ ಮಾಡಿದ್ದಾರೆ, ನಮ್ಮಪ್ಪ ಯಾವ ಲೂಟಿಯನ್ನ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಅಲ್ಲಿಗೆ dk shivakumar ಒಬ್ಬ ಲೂಟಿಕೋರ ಅಂತ ಹೇಳ್ತಿದ್ದಾರೋ, ಇಲ್ಲ dk shivakumar ಹಗರಣಗಳನ್ನ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೋ, ಅದೇನೋಪ್ಪ ಅದು ಅವ್ರಿಗೆ ಅರ್ಥ ಆಗ್ಬೇಕು. ಈಗ dk shivakumar ಮತ್ತು siddaramaiah ಕುರ್ಚಿ ಜಟಾಪಟಿ ರಸ್ತೆಯಲ್ಲಿ ನಿಂತು ಮಾತಾಡೋ ಹಂತವನ್ನು ತಲುಪಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಪೋಸ್ಟ್ಗಳು ಅದನ್ನ ನಾವು ಕಣ್ಣಿಂದನೂ ನೋಡಕ್ಕಾಗ್ತಾ ಇಲ್ಲ, ಆ ರೀತಿ ಇವೆ. ಇಲ್ಲಿ siddaramaiah ಮಾತು ನಡೆಯದೇ ಇದ್ರೆ ಸರ್ಕಾರವನ್ನೇ ಬೀಳಿಸ್ತೀವಿ ಅನ್ನೋ ಹಂತವನ್ನು ತಲುಪಿದೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಶಾಕ್ ಅಂದ್ರೂ ತಪ್ಪಾಗಲ್ಲ. ಇಲ್ಲಿಯವರೆಗೂ dk shivakumar ನಾನು ಮಾಡಿರೋ ಕೆಲಸಕ್ಕೆ ಕೂಲಿಯನ್ನ ಕೊಡಿ ಅಂತ ಕೇಳ್ತಾ ಇದ್ರು. ಈಗ ಹಿಂದುಳಿದ ಮತ್ತು ಶೋಷಿತ ವರ್ಗಗಳ ಒಕ್ಕೂಟ ಯಾವ ಕೂಲಿಯನ್ನ ಕೊಡಬೇಕು? ಈಗಾಗಲೇ ಡಿ ಸಿ ಎಂ ಹುದ್ದೆಯನ್ನ ಕೊಟ್ಟಿದ್ದಾಗಿದೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾಗಿದೆ, ಇನ್ನೇನು ಕೊಡ್ತಾರೆ ಅಂತ ಮುಗಿಬಿದ್ದಿದ್ದಾರೆ. ನಿನ್ನೆ ಒಕ್ಕಲಿಗರ ಸಂಘ ಡಿ ಕೆ ಶಿವಕುಮಾರ್ಗೆ ಸಿಎಂ ಕುರ್ಚಿಯನ್ನ ಕೊಡದೇ ಇದ್ರೆ ಹೋರಾಟ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಈಗ ಶೋಷಿತ ವರ್ಗಗಳ ಒಕ್ಕೂಟದ ಅಧ್ಯಕ್ಷರಾದ ರಾಮಚಂದ್ರ ಲೆಕ್ಕಾಚಾರವನ್ನ ಮಾಡಿ siddaramaiah ಅವರನ್ನ ಸಿಎಂ ಕುರ್ಚಿಯಿಂದ ಇಳಿಸಿದ್ದೇ ಆದ್ರೆ ಹಿಂಗೂ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. congress ಪಕ್ಷಕ್ಕೆ ಒಕ್ಕಲಿಗ ಮತಗಳು ಕೇವಲ ಇಪ್ಪತ್ತು ಪರ್ಸೆಂಟ್ ಬಂದಿವೆ ಅಷ್ಟೇ, ಅದಕ್ಕೆ ಕೂಲಿಯನ್ನು ಕೊಟ್ಟಿದ್ದಾಗಿದೆ. ಆದರೆ ಎಪ್ಪತ್ತು ಪರ್ಸೆಂಟ್ ಅಹಿಂದ ವರ್ಗದ ಮತಗಳನ್ನು ನೀಡಿ congress ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೀವಿ. ಏನಾದರೂ siddaramaiah ಅವರನ್ನ high command ಮುಟ್ಟೋಕೆ ನೋಡಿದರೆ ತೊಂಬತ್ತು ಶಾಸಕರ ಪದತ್ಯಾಗ ಮಾಡೋಕೆ ಸಿದ್ಧತೆಗಳು ನಡೆದಿವೆ. ಅಲ್ಲಿ high command ಘೋಷಣೆಯನ್ನ ಮಾಡಿದ ತಕ್ಷಣವೇ ಇಲ್ಲಿ ಸರ್ಕಾರವೇ ಬಿದ್ದು ಹೋಗುತ್ತೆ. ಈಗಾಗಲೇ ಎಲ್ಲ ಶಾಸಕರ ಬಳಿ ಮಾತನಾಡಿದ್ದೀವಿ. ಸತೀಶ್ ಜಾರಕಿಹೊಳಿ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ಗೆ ಬೆಂಬಲವನ್ನು ಕೊಡಲ್ಲ. ಹಾಗೇನಾದರೂ ಬೇರೆ ಸಿಎಂ ಮಾಡೋದಾದ್ರೆ ಶೋಷಿತರ ವರ್ಗಕ್ಕೆ ಕೊಡಬೇಕು.
ಆದರೂ ಈ ಬಾರಿ siddaramaiah ಬಿಟ್ಟರೆ ಬೇರೆ ಯಾರ ಬಗ್ಗೆ ಕೂಡ ಯೋಚನೆ ಇಲ್ಲ. high command siddaramaiah ಅವರನ್ನು ಇಳಿಸೋ ಯೋಚನೆಯನ್ನ ಮಾಡಲ್ಲ ಅಂತಿದ್ದಾರೆ. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಒಂದು ವೇಳೆ high command siddaramaiahನವ್ರನ್ನ ಬದಲಾಯಿಸಿ ಹೊಸವ್ರನ್ನ ನಾಯಕತ್ವ ಕೊಡೋದಾದರೆ ಅದು ನಮ್ಮ ಶೋಷಿತ ಸಮುದಾಯಗಳಲ್ಲಿ ಆ ಅಧಿಕಾರವನ್ನ ಕೊಡಬೇಕು ಅಂತ ಅನ್ನೋದು ನಮ್ಮ ಕೋರಿಕೆ. ಈ ತರ ಅವರು ಹೇಳಿಕೆ ಕೊಟ್ಟಾಗ ಅದಕ್ಕೆ ನಾವು ಏನ್ ಹೇಳ್ಬೇಕಾಗ್ತದೆ? ಅದನ್ನೆಲ್ಲ ಗಮನಿಸಿ ನಿರ್ಧಾರ ತಗೋಬೇಕು congress ಇದು high command.
ಒಂದ್ ವೇಳೆ high command ಚೇಂಜ್ ಮಾಡಿದ್ರೆ ಏನ್ ಮಾಡ್ತೀರಾ ಸರ್? ಹೋರಾಟ, ಮುಂದಿನ ಹೋರಾಟ ಚೇಂಜ್ ಮಾಡೇ
ಚೇಂಜ್ ಮಾಡ್ತು ಅಂತಂತಂದ್ರೆ ಶೋಷಿತ ವರ್ಗಗಳಲ್ಲಿ ಅಧಿಕಾರ ಕೊಟ್ರೆ ನಮ್ದೇನು ಅಭ್ಯಂತರ ಇಲ್ಲ. ಅದನ್ನ ಆಮೇಲೆ ನಾವು ನಿರ್ಧಾರ ಮಾಡ್ತೀವಿ. ಮಾಡಕ್ ಹೋಗಲ್ಲ, ಮಾಡಕ್ ಹೋಗಲ್ಲ, ಆ ಒಂದು ಧೈರ್ಯನೂ ಮಾಡಲ್ಲ ಅಂತ ಒಂದು ಇದಿದೆ, ನೋಡೋಣ.
ನೋಡಿದ್ರಲ್ಲ, ಅವರು ಹೇಳ್ತಾ ಇರೋದು ಶೋಷಿತರ ವರ್ಗಕ್ಕೆ ಕೊಡಬೇಕು ಅಂತ. ಆದರೆ ಈ ಬಾರಿ ಬೇರೆಯವರಿಗೆ ಬೇಡವಂತೆ, siddaramaiah ಅವರಿಗೆ ಬೇಕಂತೆ. ಹಾಗಾದ್ರೆ ಮುಂದಿನ ಬಾರಿ ಗೆದ್ರೂ ಕೂಡ ನಮ್ಮ ಶೋಷಿತರ ವರ್ಗಕ್ಕೆ ಕೊಡಿ, ಬೇರೆಯವರಿಗೆ ಕೊಡಬೇಡಿ ಅನ್ನೋದು ಈಗಲೇ ಹೇಳ್ತಾ ಇದ್ದಾರೆ. ಇನ್ನು ಮೊನ್ನೆ dk shivakumar ಪರ ನಿರ್ಮಲಾನಂದ ಸ್ವಾಮಿಗಳು ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ಗೆ ಸಿಎಂ ಕುರ್ಚಿಯನ್ನ ಕೊಡಬೇಕು ಅನ್ನೋದನ್ನ ಹೇಳಿದ್ರು. ಈಗ ಕುರುಬ ಸಮುದಾಯದ ತಿಂತಿನಿ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮಿಗಳು ಹೇಳ್ತಾ ಇರೋದು, ರಾಜ್ಯದ ಎಲ್ಲ ಕುರುಬ ಸಂಘಗಳು ಸಮುದಾಯಗಳು ಸಭೆಯನ್ನ ನಡೆಸ್ತಾ ಇವೆ. ಘನತೆ ಹೊಂದಿರೋ siddaramaiah ಅವರ ಪರವಾಗಿ high command ಸರಿಯಾದ ನಿರ್ಧಾರವನ್ನ ತಗೋಬೇಕು. ಅವರ ಗೌರವಕ್ಕೆ ಚ್ಯುತಿ ಬಂದ್ರೆ ಬರೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ವ್ಯಾಪಿಸುತ್ತೆ, ಇಡೀ ದೇಶದಲ್ಲಿ ಹೋರಾಟ ಶುರುವಾಗುತ್ತೆ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ siddaramaiah ಕೇವಲ ಕುರುಬ ಸಮುದಾಯಕ್ಕೆ ಸೀಮಿತ ಅಲ್ಲ, ಅವರೊಬ್ಬ ಅಹಿಂದ ನಾಯಕ. ಅಲ್ಲಿಗೆ siddaramaiah ಪರವಾಗಿ ದೊಡ್ಡ ಹೋರಾಟವನ್ನ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಜೊತೆಗೆ siddaramaiah ಕೇವಲ ಕುರುಬ ಸಮುದಾಯದ ವ್ಯಕ್ತಿ ಅಂತ ನಾವು ಇಲ್ಲಿ ಬಂದಿಲ್ಲ, ಬಡವರ ಪರ, ದೀನದಲಿತರ ಪರ ಅಂತ ನಾವು ಬೆಂಬಲವನ್ನ ಕೊಡ್ತಾ ಇದ್ದೀವಿ. high command ಇದಕ್ಕೆಲ್ಲ ಸರಿಯಾದ ಸ್ಪಷ್ಟನೆಯನ್ನ ಕೊಡಬೇಕು ಅಂತಿದ್ದಾರೆ. ಇದ್ಯಾಕೋ ನೋಡ್ತಾ ಇದ್ರೆ ಯಡಿಯೂರಪ್ಪ ಅವರನ್ನ ಸಿಎಂ ಹುದ್ದೆಯಿಂದ ಕೆಳಗಿಳಿಸುವಾಗ ಸ್ವಾಮೀಜಿಗಳು ಬಂದಿದ್ರಲ್ಲ, ಅದೇ ರೀತಿಯಾಗಿ ಕಾಣಿಸ್ತಾ ಇದೆ. ಅಲ್ಲಿಗೆ high command ಯಾವುದೇ ನಿರ್ಧಾರವನ್ನು ತಗೊಂಡ್ರು ಪಕ್ಷಕ್ಕೆ ಡ್ಯಾಮೇಜ್ ಅನ್ನೋದು ಗ್ಯಾರಂಟಿ. ಅವರು karnatakaದಲ್ಲಿ ಕೊಟ್ಟ ಗ್ಯಾರಂಟಿಗೆ ಡ್ಯಾಮೇಜ್ ಆಗಿದೆ. ಇನ್ನು ಈ ಗ್ಯಾರಂಟಿ ತಗೊಳ್ರಪ್ಪ. ಒಂದು ಕಡೆ dk shivakumar ಸಿಡಿದೇಳ್ತಾರೆ, ಇನ್ನೊಂದು ಕಡೆ siddaramaiah ಅವರ ಪರವಾಗಿ ಅಹಿಂದ ನಾಯಕರು ಸ್ವಾಮೀಜಿಗಳು ಸಿಡಿದೆದ್ದಿದ್ದಾರೆ. ಅಲ್ಲಿಗೆ ಏನೋ ದೊಡ್ಡ ಬೆಳವಣಿಗೆ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಇದನ್ನೆಲ್ಲ ನೋಡ್ತಾ ಇರೋ bjp ಸುಮ್ಮನೆ ಇರುತ್ತಾ? ಹ್ಮ್ ಹ್ಮ್ ಸುಮ್ಮನೆ ಇಲ್ಲ. ಅವರು ಕೂಡ ಹೈ ಅಲರ್ಟ್ ಆಗಿದ್ದಾರೆ. ಇಲ್ಲಿ ಯಾವ ಮಿಕಗಳು ಸಿಗುತ್ತೋ ಎತ್ತಾಕೊಂಡು ಹೋಗೋಕೆ ಆದ್ರೆ ಟ್ರೈ ಮಾಡೋಣ ಅಂತ ಕಾಯ್ತಾ ಇದ್ದಾರೆ. ಈಗಾಗಲೇ ಖರ್ಗೆ ಮಗನಿಗೆ ಏನೋ ಸಿಗುತ್ತೆ ಅಂತ dk shivakumar ಪರವಾಗಿ ಖರ್ಗೆ ನಿಂತಿದ್ದಾರೆ. dk shivakumar ಕೂಡ ಎಲ್ಲವನ್ನ ಖರ್ಗೆಗೆ ನೆನಪು ಮಾಡಿ, ಜೊತೆಗೆ ನಿಮ್ಮ ಪುತ್ರ ಪ್ರಿಯಾಂಕ್ ಖರ್ಗೆಗೆ ಭವಿಷ್ಯ ಇರಬೇಕು ಅಂದ್ರೆ ನನ್ನನ್ನು ಸಿ ಎಂ ಮಾಡಿ, ಆಗ ಪ್ರಿಯಾಂಕ್ ಖರ್ಗೆಗೆ ಯಾವುದಾದ್ರೂ ಒಂದು ಪದವಿಯನ್ನ ಹುದ್ದೆಯನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಅದೇ ಕಾರಣಕ್ಕೆ priyank kharge ಇವತ್ತು ಕೂಡ ಡಿ ಕೆ ಮನೆಗೆ ಹೋಗಿ ಅರ್ಧ ಗಂಟೆ ಮಾತಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಅಂತಿಮವಾಗಿ ನಿರ್ಧಾರ ಮಾಡೋದು rahul gandhi ಮತ್ತು sonia gandhi ಅನ್ನೋದು ನಿಜ.
ಆದರೆ ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ, ಯಾರನ್ನ ಸಿ ಎಂ ಮಾಡಿದರೆ ಮುಂದಿನ ಚುನಾವಣೆಯ ದೃಷ್ಟಿಯಿಂದ ಒಳ್ಳೇದಾಗುತ್ತೆ ಅನ್ನೋ ವರದಿಯನ್ನ mallikarjun kharge ಅವರೇ ಕೊಡಬೇಕು. ಈಗ ಖರ್ಗೆ ಅದು ಯಾವ ರೀತಿಯ ವರದಿಯನ್ನ ಕೊಡ್ತಾರೆ ಅನ್ನೋದು siddaramaiah ಅವರಿಗೆ ತಲೆನೋವಾಗ್ತಾ ಇದೆ. ಆದರೂ siddaramaiah ಬಿ ಕೆ ಹರಿಪ್ರಸಾದ್ ಅವರ ಜೊತೆ ಮಾತಾಡಿ ಸಚಿವ ಸಂಪುಟ ವಿಸ್ತರಣೆ ಆಗತ್ತೆ, ನಿಮಗೂ ಒಂದು ಮಂತ್ರಿ ಸ್ಥಾನವನ್ನು ಕೊಡ್ತೀನಿ, ಅದಕ್ಕೆ ರೆಡಿಯಾಗಿರಿ ಅನ್ನೋದನ್ನ ಹೇಳಿ ಕಳಿಸಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ siddaramaiah ಇಳಿಯಲ್ಲ, ಬದಲಾಗಿ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀನಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಅದೇನೇ ಆದರೂ ರಾಜ್ಯ ರಾಜಕೀಯ ಒಂದು ಹಂತವನ್ನು ತಲುಪಿದೆ. ಇಲ್ಲಿ ಸರ್ಕಾರ ಬಿದ್ದು ಹೋಗುತ್ತೋ, ಇಲ್ಲ ಅಂದ್ರೆ ಇವರೇ ಬಿದ್ದು ಹೋಗ್ತಾರೋ, ಅಥವಾ rahul gandhi ಮಸಾಜ್ ಮಾಡಿಸಿಕೊಂಡು ಬರ್ತೀನಿ ಕಾಯ್ತಾ ಇರಿ ಅಂತ ಫಾರಿನ್ ಟ್ರಿಪ್ ಹೋಗ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದೊಣ್ಣೆಯನ್ನು ಕೊಟ್ಟು ಹೊಡೆಸಿಕೊಳ್ಳೋದು ಅಂದ್ರೆ ಹೇಗೆ ಅನ್ನೋದನ್ನ ಈ congress ಪಕ್ಷದ high command ನೋಡಿ ಕಲ್ತ್ಕೊಳ್ಬೇಕು ಬಿಡಿ. ಆಯ್ತು, ಅದೇನು ಮಾಡ್ತಾರೆ ಅನ್ನೋದನ್ನ ನಾವು ಕಾಯಲೇಬೇಕಲ್ವೇ, ಕಾಯೋಣ. ಇದು ಗೆಳೆಯರೇ, siddaramaiah ಅವರನ್ನ ಕುರ್ಚಿಯಿಂದ ಕೆಳಗೆ ಇಳಿಸಿದ್ರೆ ತೊಂಬತ್ತು ಶಾಸಕರ ರಾಜೀನಾಮೆಗೆ ಸಿದ್ಧತೆ ಆಗಿದೆ ಅಂತ ಶೋಷಿತ ವರ್ಗಗಳ ಒಕ್ಕೂಟದ ಅಧ್ಯಕ್ಷರು ಹೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.